ಸರ್, ಈಗ ಹೊಸ ಹೀರೋನ ಇಟ್ಕೊಂಡು ಸಿನಿಮಾ ರೀಚ್ ಮಾಡೋದು ಅಷ್ಟು ಈಸಿ ಅಲ್ಲ. ಓಕೆ, ಸಿನಿಮಾದಲ್ಲಿ ನೋನ್ ಫೇಸ್ಗಳು ತುಂಬಾ ಇದಾವೆ. ನೀವು ಆಲ್ರೆಡಿ ಎರಡು ಸಿನಿಮಾದಿಂದ ಮೂಲಕ ಗೊತ್ತು ಅಲ್ವಾ?
ಕೆಲಸ ಮಾಡಿ ಒಂದಿಷ್ಟು ವರ್ಷದಿಂದ ಇತ್ತು.
ಇಂಡಸ್ಟ್ರಿನಲ್ಲೂ ಒಂದಷ್ಟು ವರ್ಷದಿಂದ ಇರೋದ್ರಿಂದ ಎಲ್ರಿಗೂ ಗೊತ್ತು. ಬಟ್ ನಿಮ್ಮ ಕಂಟೆಂಟು ಹೌದು, ಇದೊಂದು ಡಿವೋರ್ಸು ಮತ್ತೆ ಸಿಂಗಲ್ ಪೇರೆಂಟ್ ಕಷ್ಟ ಸುಖ ಅನ್ನೋದು ಅಷ್ಟೇ ಹೇಳ್ಬಹುದು ನೀವು. ಅದನ್ನ ಹೊರತುಪಡಿಸಿ ಅದೇ ಆ ಥಿಯೇಟರ್ ಬರ್ಸೋದಕ್ಕೆ ಏನ್ ಮಾಡ್ ಮಾಡ್ತೀರಾ ಸರ್?
ಅಲ್ಲ ಮೇಡಮ್, ಅದು ಬಿಟ್ಟು ಥಿಯೇಟರ್ಗೆ ಬಂದಾದ್ಮೇಲೆ ನಿಮ್ಗೆ ಇನ್ನೊಂದಿಷ್ಟು ವಿಚಾರಗಳು ಗೊತ್ತಾಗ್ತದೆ. ಮೇಡಮ್, ಒಂದಿಷ್ಟು ಪ್ರಮೋಷನ್ ಆಕ್ಟಿವಿಟೀಸ್ಗಳು ನಡೀತಾ ಇದೆ. ಆಲ್ರೆಡಿ ನಮ್ಗೆ ಸಾಂಗ್ಸ್ ಚೆನ್ನಾಗಿ ರೀಚ್ ಆಗಿದೆ, ಅದು ಪ್ಲಸ್ ಪಾಯಿಂಟ್. ಜೊತೆಲಿ ನನಗೆ ಬೆನ್ನೆಲುಬಾಗಿ ನನ್ನ ಒಂದಿಷ್ಟು ಆರ್ಟಿಸ್ಟ್ಗಳಿದ್ದಾರೆ, ಕೋ ಆರ್ಟಿಸ್ಟ್ಗಳೆಲ್ಲ, ಅವ್ರ ಫೇಸ್ಗಳಂತೂ ಆಡಿಯನ್ಸ್ಗೆ ಗೊತ್ತೇ ಇದೆ. ಬಟ್ ಟ್ರೈಲರ್ ತುಂಬಾ ಚೆನ್ನಾಗಿ ಬಂದಿದೆ, ಎಲ್ಲ ನೋಡಿದ್ದಾರೆ ಅಥವಾ ನಾಡಿದ್ದು ಗೊತ್ತಾಗುತ್ತೆ ಅದನ್ನು. ಜೊತೆಲಿ ಕಂಟೆಂಟ್ ವೈಸ್ ಅಲ್ಲಿ ತುಂಬಾ ಸ್ಟ್ರಾಂಗ್ ಆಗಿ ಕೆಲಸ ಮಾಡಿದೀವಿ ಅಂತ ಅನ್ಕೊಂಡಿದೀನಿ. ಸಿನಿಮಾ ಒಳಗಡೆ ಒಂದಿಷ್ಟು ವಿಷಯಗಳು ಚೆನ್ನಾಗಿ ಮಾಡಿದ್ವಿ, ಸಿನಿಮಾ ಮಂದಿಗೂ ಅದು ಗೊತ್ತಾಗಿದೆ ಚೆನ್ನಾಗಿದೆ ಸಿನಿಮಾ ಅಥವಾ ನೋಡ್ಬೇಕು ಅಂತ. ಅಗೇನ್ ಇನ್ನೊಂದು ಪೋಸ್ಟರ್ ಡಿಸೈನ್ಸ್ ತುಂಬಾ ಚೆನ್ನಾಗಿ ಬಂದಿದೆ ನಮ್ಗೆ. ನಾವು ಮೀಡಿಯಾಗಳಲ್ಲಾಗಿರ್ಬೋದು ಅಥವಾ ಆರ್ಟಿಸ್ಟ್ಗಳಿಗೆಲ್ಲ ಆ ಪೋಸ್ಟರ್ ಡಿಸೈನ್ ತೋರಿಸಿದಾಗ ಯುನೀಕ್ ಆಗಿದೆ, ಸ್ವಲ್ಪ ಏನೋ ವಿಷಯ ಇದೆ ಈ ಪೋಸ್ಟರ್ ಅಲ್ಲಿ, ಅಥವಾ ಸಿನಿಮಾನು ಕ್ವಾಲಿಟಿ ವೈಸ್ ಚೆನ್ನಾಗಿದೆ.
ಹ್ಮ್
ಲೈಕ್ ನಾವು ಯಾವಾಗಲೂ ಒಂದು ಸಿನಿಮಾ ಡಿಸೈಡ್ ಮಾಡೋದು ಒಂದು ಪೋಸ್ಟರ್ ಡಿಸೈನ್ ಇಂದ ಅಥವಾ ಸಾಂಗ್ಸ್ ಗಳಿಂದಾನೆ. ಅಲ್ಲೆಲ್ಲ ಒಂದ್ಸತಿ ಗೆದ್ದಿದೀವಿ ನಾವು. ಪ್ರೊಡ್ಯೂಸರ್ ಹೇಳುವಾಗಲೇ ಹೊಸ ಆಡಿಯೋ ಕಂಪ್ನಿಗೆ ಹೊಸ ಮ್ಯೂಸಿಕ್ ಡೈರೆಕ್ಟರ್, ಹೊಸ ಡೈರೆಕ್ಟರ್, ಹೊಸ ಹೀರೋಗೆ ಇಷ್ಟು ಜನ ಪ್ರೋತ್ಸಾಹ ಕೊಟ್ಟಿದ್ದಾರೆ, ಎಲ್ಲೋ ಆರ್ಗಾನಿಕ್ ಮೇಡಮ್, ಅದು ಬೂಸ್ಟ್ ಮಾಡಿಸ್ಬೇಕು ಇನ್ನೊಂದು ಮಾಡಿಸ್ಬೇಕು ಅನ್ನೋದು ಏನು ಮಾಡ್ಸಿಲ್ಲ, ಎಲ್ಲ ಒರಿಜಿನಲ್. ಅಷ್ಟು ಇಷ್ಟಪಟ್ಟಿದ್ದಾರೆ ಅಂದ್ಮೇಲೆ ಸಿನಿಮಾನು ಸಿನಿಮಾನು ಒಂದ್ ಕಡೆ ರೀಚ್ ಆಗತ್ತೆ ಅನ್ನೋದೊಂದು ನಂಬಿಕೆ ಇದೆ. ಜೊತೆಲಿ ನಾನ್ ಹೇಳೋದು ಅದ್ ನನ್ನ ಪ್ರೊಡ್ಯೂಸರ್ ಫಸ್ಟ್ ಹೇಳಿದೆ, ಈ ಸಿನಿಮಾದಿಂದ ಒಂದ್ ನೂರ್ ಕೋಟಿ ಇನ್ನೂರ್ ಕೋಟಿ ಬರುತ್ತೆ, ಒಂದ್ ಒಳ್ಳೆ ಸಿನಿಮಾ ಜನಕ್ಕೆ ಇಷ್ಟ ಆಗತ್ತೆ, ಜೊತೆಲಿ ಇಂಡಸ್ಟ್ರಿಗೆ ಹೊಸ ಒಬ್ಬ ಹೊಸ ಹೀರೋ ಬರ್ತಾರೆ,
ಹೊಸ ಹೀರೋ, ಒಂದೇ ಕಳ್ಳೆ ಒಂದ್ ಒಳ್ಳೆ ಕಂಟೆಂಟ್ ಸಿನಿಮಾ ಒಂದ್
ಇಂಟ್ರೊಡ್
ಕಂಟೆಂಟ್ ಸಿನಿಮಾ ಬರುತ್ತೆ.
ಹೀರೋ ಮಾಡಿದಾನೆ ಅನ್ನೋದೊಂದೇ ಸಾಕು.
ಮತ್ತೆ ಮೇಡಮ್ ನಿಮ್ಗೆ ತುಂಬಾ ಜನ ಬಂದಿದೆ, ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಇವತ್ತು ಏನ್ ಬಂದಿದೆ, ಒಂದೇ ಸಿನಿಮಾ ಅವರೆಲ್ಲ ಸ್ಟಾರ್ಸ್ಗಳಲ್ಲ. ಇವಾಗ ನಾನು ಉದಾಹರಣೆ ಹೇಳ್ಬೇಕು, ದರ್ಶನ್ ಸರ್ ಆಗಿರ್ಲಿ, ಸುದೀಪ್ ಸರ್ ಆಗಿರ್ಲಿ, ಯಶ್ ಸರ್ ಆಗಿರ್ಲಿ, ತುಂಬಾ ಜನ, ವಿಜಯ್ ಸರ್ ಆಗಿರ್ಲಿ, ಇವರೆಲ್ಲ ಬಂದಿದ ತಕ್ಷಣ ಸೂಪರ್ ಸ್ಟಾರ್ಸ್ಗಳು ಯಾರು ಆಗಿಲ್ಲಲ್ಲ. ಆ ಸಾಲಲ್ಲಿ ಫ್ಯೂಚರ್ ಹೋಗ್ತಾ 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 ಇದೊಂದು ಅನುಭವ, ಒಂದು ಸಿನಿಮಾ ಜನ ಖಂಡಿತ ಇಷ್ಟ ಆಗತ್ತೆ, ಹಾಕಿರೋ ದುಡ್ಡಂತೂ ಬರುತ್ತೆ ಅನ್ನೋದು ನಂಬಿಕೆ. ನಾನು ಹೇಳುದು ತುಂಬಾ ದೊಡ್ಡದಾಗಿ ಏನೋ ಎಕ್ಸ್ಪೆಕ್ಟೇಷನ್ ಅಲ್ಲಿ ಆಗತ್ತೆ ಅನ್ನೋದು ನಾನು ಹೇಳಕ್ ಹೋಗಲ್ಲ. ಬಟ್ ಒಬ್ಬ ಇಂಡಸ್ಟ್ರಿಯಲ್ಲಿ ಫ್ಯೂಚರ್ ಅಲ್ಲಿ ಒಬ್ಬ ಒಳ್ಳೆ ಹೀರೋ ಆಗಿ ನಿಲ್ತಾನೆ ಅನ್ನೋದೊಂದು ಹಂಡ್ರೆಡ್ ಪರ್ಸೆಂಟ್ ನಾನು ಭರವಸೆ ಇದ್ ಮಾಡ್ತೀನಿ ನಾನು.
ಭರವಸೆ.
ನಿಮ್ಗೆ ಹೇಗೆ ಅನಿಸ್ತಿದೆ ಈಗ ಸಿನಿಮಾ ಏನು ಸ್ವಲ್ಪ ದಿನದಲ್ಲಿ ರಿಲೀಸ್ ಆಗುತ್ತೆ, ನೀವು ಯಾವ ಮನಸ್ಥಿತಿಲಿ ಇದ್ದೀರಾ?
ನಮ್ ಭಯ ಇದೆ, ಆದ್ರೂ ಧೈರ್ಯ ಇದೆ. ಸಿನಿಮಾ ಚೆನ್ನಾಗಿ ಮಾಡಿದೀವಿ, ಯಾಕಂದ್ರೆ ಇದಿಷ್ಟೆಲ್ಲ ತಲುಪಿಸಿದೀವಿ ಜನರಿಗೆ, ಸಿನಿಮಾ ದೈ ಖಂಡಿತ ಗೆಲ್ತೀನಿ ಅಂತ. ನನ್ ಕಂಟೆಂಟ್ ಚೆನ್ನಾಗಿದೆ ಅಲ್ವಾ ಮ್ಯಾಮ್? ಯಾರಾದ್ರೂ ಒಬ್ರು ಬಂದ್ರೆ ಸಾಂಗ್ ಇಂದ ಆಗ್ಲಿ, ಟ್ರೈಲರ್ ನೋಡ್ ಬಂದಿರ್ತಾರೆ, ಪೋಸ್ಟರ್ಸ್ ಇಂದ ಆಗ್ಲಿ, ಸೊ ಇಷ್ಟೆಲ್ಲ ನೋಡ್ತಾರೆ. ಇಷ್ಟೆಲ್ಲ ನೋಡಿ ಅವರು ಥಿಯೇಟರ್ಸ್ ಬರೋದು, ದಿಲ್ not regret ಮಾಡಲ್ಲ ಮ್ಯಾಮ್ ಯಾರು ಸಿನಿಮಾಗೆ ಬಂದ್ರೆ. ಮೇಕಿಂಗ್ ವೈಸ್ ಆಗ್ಲಿ, ಮ್ಯೂಸಿಕ್ ವೈಸ್ ಆಗ್ಲಿ, ಎಲ್ಲ ಚೆನ್ನಾಗಿ ಬಂದಿದೆ. ಆಮೇಲೆ ಆರ್ಟಿಸ್ಟ್ ಎಲ್ಲ.
ನೀವು ಯಾವ ತರ ನಿಲ್ತೀರಾ ಅನ್ನೋದು, ನೀವು ಯಾವ ತರ ನಿಲ್ತೀರಾ ಅನ್ನೋ ಹೋಪ್ ನಿಮ್ಗಿದೆ?
ಹಾ ಮ್ಯಾಮ್, ಒಂದು ಒಳ್ಳೆ ಸಿನಿಮಾ, ಕಂಟೆಂಟ್ ಸಿನಿಮಾ ಕೊಟ್ಟಿದ್ದಾರೆ ಅಂತ ಅದೊಂದು ಗುರ್ತಿಸ್ತಾರೆ, ಡೈರೆಕ್ಟರ್ನು ಗುರ್ತಿಸ್ತಾರೆ.
ಹೀರೋನ ಗುರುತಿಸ್ತಾರೆ, ಹೀರೋ ನೆನ್ಪಿಟ್ಕೊಂತಾರೆ, ಡೈರೆಕ್ಟರ್ ನಾನೇ ಗುರುತಿಸ್ಬಿಟ್ಟಿದ್ದಾರೆ.
ಇಲ್ಲ, ಒಂದಿಷ್ಟು ಜನ ಬಂದು ಕತೆ ಹೇಳಿದ್ರಂದ್ರೆ ಹೊಸ ಹೊಸ ಡೈರೆಕ್ಟರ್ಗಳು ಬಂದು ಹೇಳಿದ್ರಂದ್ರೆ ಅದು ಎಲ್ಲೋ ಗೆದ್ದಿದ್ದಾನೆ ಅಂತ ಅರ್ಥ.
ಹೊಸ ಹೊಸಬ್ರು ಹೊಸಬ್ರು ತಿರ್ಗಾ ಫಾರ್ಮ್ ಆಗ್ತಾ ಇರ್ತಾರಲ್ವ ಮ್ಯಾಮ್.
ಹೌದು,
ಕಮರ್ಷಿಯಲಿ ಅನ್ನೋದ್ಕಿಂತ ನಾನು ಹೇಳೋದು, ಈ ಈ ಸಿನಿಮಾನ ನೋಡಿ ಒಬ್ಬ ಒಬ್ಬ ಹೀರೋ ಇಂಡಸ್ಟ್ರಿಗೆ ಬಂದಿದ್ದಂಗರು ನಾಲ್ಕು ಜನ ಡೈರೆಕ್ಟರ್ಸ್ಗಳು ಹೋಗಿ ಕತೆ ಹೇಳೋದು ಅಥವಾ ಪ್ರೊಡ್ಯೂಸರ್ಸ್ಗಳು ಹೋಗಿ ಅಪ್ರೋಚ್ ಮಾಡ್ಬೋದು ಅಂದಾಗ ಅಲ್ಲಿ ನಾನ್ ಗೆದ್ದೆ ಅಥವಾ ನನ್ನ ಹೀರೋ ಗೆದ್ದ ಅಥವಾ ನನ್ನ ಪ್ರೊಡ್ಯೂಸರ್ ಗೆದ್ರು ಅಂತ ಅರ್ಥ.
ನನ್
ಆ ತರ ನನ್ ನನ್ ನಾನ್ ಅನ್ಕೊಂಡಿದ್ದೆ. ಫಸ್ಟ್ ಸಿನಿಮಾ ಎಲ್ಲಾರ್ದು ಆಗಿರೋದ್ರಿಂದ ತುಂಬಾ ಎಕ್ಸ್ಪೆಕ್ಟೇಷನ್ ನಮ್ಮ ಪ್ರೊಡ್ಯೂಸರ್ಗೆ ಇಲ್ಲ. ಅದು ಆನೆಸ್ಟ್ ಆಗಿ ನಾನು ಹೇಳ್ತೀನಿ, ಅದು ನಾನು ಹೇಳಿದ್ದೀನಿ.
ಹ್ಮ್
ಇನ್ನೊಬ್ರು ಬಂದು ಈ ಕತೆಗೆ ಇವ್ನು ಸೂಟಬಲ್ ಆಗ್ತಾನೆ ಭಾರ್ಗವು ಅಥವಾ ನಾನ್ ಪ್ರೊಡ್ಯೂಸರ್ನ ಕರ್ಕೊಂಡ್ ಬರ್ತೀನಿ, ಆಲ್ಮೋಸ್ಟ್ ಇವ್ರು ಗೆದ್ದಂಗೆ. ಅಲ್ಲಿಂದ ಫ್ಯೂಚರ್ ಚೇಂಜ್ ಆಗುತ್ತೆ ಅನ್ಕೊಳ್ತೀನಿ. ಎಲ್ಲ ಆರ್ಟಿಸ್ಟ್ಗಳದ್ದು ಅದೇ ಅಲ್ಲ ಮೇಡಮ್, ಸ್ಟಾರ್ಟಿಂಗ್ ಬಂದಾಗ ಆ ಒಂದು ಇದ್ರೊಳಗೆ ಆಲ್ರೆಡಿ ಒಂದಿಷ್ಟು ಪ್ರೊಸೀಜರ್ ನಡೀತಾ ಇದೆ.
ಹೌದು
ಖಂಡಿತವಾಗ್ಲೂ ಅದು ಆಗತ್ತೆ ಅನ್ನೋದೊಂದು ಭರವಸೆ ಇದೆ.
ಸರ್, ಮಕ್ಕಳನ್ನ ನಿಮ್ಮ ಕನಸಿನ ಮೂಲಕ ಮಕ್ಕಳನ್ನ ನೋಡ್ತಾ ಇದ್ದೀರಾ. ಇಬ್ರು ಮಕ್ಕಳು ಈಗ ಇಂಡಸ್ಟ್ರಿಗೆ ಹೀರೋ ಆಗಿ ಎಂಟ್ರಿ ಆಗ್ತಾ ಇದ್ದಾರೆ. ಸೊ ಫೈನಲಿ ನೀವು ಅಂದ್ರೆ ಆಲ್ರೆಡಿ ಮಾಡಿ ಅನುಭವ ಇದ್ರು ಕೂಡ ಸಿನಿಮಾನ, ಬಟ್ ಈ ಸಿನಿಮಾ ಬಗ್ಗೆ ನಿಮಗೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಏನ್ ಅನ್ನಿಸ್ತಿದೆ ಅಂತ?
ಸಿನಿಮಾ ಫಸ್ಟ್ ಫಸ್ಟಲ್ಲಿ ಅಂದ್ರೆ ನಾನು ಯಾವಾಗಲೂ ಆರಾಮ ಕೂಲಾಗಿ ಇದ್ದೆ. ಬಟ್ ಸಿನಿಮಾ ನನಗೂ ಹೊಸ್ತಲ್ಲ ಏನಂತ. ಬಟ್ ಎಲ್ಲ ರೆಡಿ ಆದ್ಮೇಲೆ ನಾನು ಡೈರೆಕ್ಟ್ ಸಿನಿಮಾ ಇವತ್ತು ನೋಡೋಣ ನಾಳೆ ನೋಡೋಣ ಅಂತಾನೆ ಇದ್ರು. ಯಾಕೆ ಸರ್ ನಾನು ಜಗಳ ಮಾಡಿದ್ದೀನಿ, ನನ್ನ ಸಿನಿಮಾ ಯಾಕೆ ತೋರ್ಸಲ್ಲ ಸರ್, ನಾನು ಒಬ್ಬ ಪ್ರೊಡ್ಯೂಸರ್ ಸರ್, ಸಿನಿಮಾ ತೋರಿಸಿ ಅಂತ ಜಗಳ ಮಾಡಿದ್ದೆ. ಸರ್ ಪ್ಲೀಸ್ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ, ಅವರಿಲ್ಲ ಇವರಿಲ್ಲ ಅಂತ. ಬಟ್ ಅವ್ರ ಉದ್ದೇಶ ನಾನು ಸಿನಿಮಾ ತೋರಿಸ್ಬಾರ್ದು ಅಂತಲ್ಲ, ಸಿನಿಮಾನ ಒಂದು ಲೆವೆಲಲ್ಲಿ ಇಟ್ಬಿಟ್ಟು ನನಗೆ ಸಿನಿಮಾ ತೋರ್ಸೋಣ ಅಂತ ಮೈಂಡಲ್ಲಿ.
Because ಏನಾಗುತ್ತೆ ಗೊತ್ತಾ ಮೇಡಮ್, ಹೊಸ ಪ್ರೊಡ್ಯೂಸರ್
ಅವ್ರು ಹತ್ತು ಸಾರಿ ಸಿನಿಮಾ ನೋಡಿದ್ದಾರೆ, ಹತ್ತು ಸಾರಿ ಸಿನಿಮಾ ನೋಡಿದ್ರು, ಆದ್ರೆ ನನ್ಗೊಂದ್ ಸಾರಿ ತೋರಿಸಿಲ್ಲ.
ಹ್ಮ್
ಯಾಕೆಂದ್ರೆ ನನ್ಗೆಲ್ಲ ಕ್ಲೀನಾಗಿ ರೆಡಿ ಮಾಡ್ಬೇಕು, ಎಲ್ಲ
ಕರೆಕ್ಷನ್ ಒಂದ್ಸಲ ಮಾಡಿ
ಇಲ್ಲ ಮೇಡಮ್, ಏನಾಗತ್ತೆ ಅಂದ್ರೆ ಹೊಸ ಪ್ರೊಡ್ಯೂಸರ್ಸ್ ತುಂಬಾ ಜನಕ್ಕೆ ಶೂಟ್ ಆಗಿದ ತಕ್ಷಣ ಫುಟೇಜ್ ಇರುತ್ತೆ ಅನ್ಕೊಳ್ತಾರೆ.
ರೆಡಿ ಮಾಡಿ
ಬಟ್ ಪ್ರೊಸೀಜರ್ ತುಂಬಾ ಇರುತ್ತೆ, ಎಡಿಟಿಂಗು, ಕರೆಕ್ಷನ್, ಅದಾದ್ಮೇಲೆ effect, D I, re recording, five point ಇದೆಲ್ಲ ಆದ ಒಂದ್ ಒಂದು ಫುಲ್ ಫ್ಲೆಡ್ಜ್ ಸಿನಿಮಾ. ಅದು ನೋಡಿದಾಗ ಅದೊಂದು ಫೀಲ್ ಬೇರೆ. ಬರೀ ಶೂಟಿಂಗ್ ರಾ ಫುಟೇಜ್ ನೋಡಿದಾಗ ಅದು ಫೀಲ್ ಏ ಇಷ್ಟೇನಾ ಗುರು ಅಂತ ಕೆಲವೊಬ್ರಿಗೆ ಪರ್ಟಿಕ್ಯುಲರ್ ಆ ಅದು ಇರತ್ತಲ್ಲ.
ಜೊತೆಗೆ ಹೆಂಗ್ ಜಾಯಿನ್ ಮಾಡ್ತಾರೆ, ಇಷ್ಟೆಲ್ಲ ಗೊಂದಲ ಇದೆ.
ನನ್ಗೆ ಅದು ಬೇಡ, ಫುಲ್ ಎಫೆಕ್ಟ್ ಅಥವಾ ಫುಲ್ ಒಂದ್ ಪಿಕ್ಚರ್ ಆದ್ಮೇಲೆ ಆ ಮ್ಯೂಸಿಕ್ ಅಲ್ಲಿ ವಿತ್ ಮ್ಯೂಸಿಕ್ ಎಫೆಕ್ಟ್ ಅಲ್ಲಿ ತೋರಿಸಿದಾಗ ಒಂದ್ ಮಜಾ ಇರುತ್ತೆ ಅನ್ನೋದು. ಅದಾದ್ಮೇಲೆ ನಾವು ಸ್ಟುಡಿಯೋ ಬುಕ್ ಮಾಡಿ ಥಿಯೇಟರ್ ಬುಕ್ ಮಾಡಿ ಒಂದ್ಸತಿ ನೋಡೋದು
ಆಮೇಲೆ ಸಿನಿಮಾ ತೋರಿಸಿದ್ರು ನನಗೆ. ಆಮೇಲೆ ಸಿನಿಮಾ ನಾನು ಮ್ಯೂಸಿಕ್ ಡೈರೆಕ್ಟ್ರು ಮೂರೇ ಜನ ಕುತ್ಕೊಂಡು ನೋಡಿ ಸಿನಿಮಾ.
ನೋಡಿ
ಹೀರೋನು ಇಲ್ಲ, ಹೀರೋನು ಇಲ್ಲ, ದುಬೈಲಿ ಇದ್ವಿ ನಾವು ಮೂರು ಜನ ನೋಡಿದ್ವಿ. ಸರ್ ಸಿನಿಮಾ ಚೆನ್ನಾಗಿತ್ತು. ನಾನು ಹಾಂ ಚೆನ್ನಾಗಿದೆ ಸರ್. ಮ್ಯೂಸಿಕ್ ಡೈರೆಕ್ಟರ್ ಹೇಳಿದ್ರು, ಸರ್ ಇನ್ನೂ ಏನೋ ಕಮ್ಮಿ ಆಗಿದೆ ಗೊತ್ತಾ ಅಂತ. ಸರ್ ನನ್ಗೆ ಏನು ನನ್ಗೆ ಗೊತ್ತಿಲ್ಲಲ್ಲ, ಗೊತ್ತಿಲ್ಲ ಅಂದ್ರು.
ಲೈವ್ ಬೇಕು ಅನ್ನೋದು ಮತ್ತೆ ಮ್ಯೂಸಿಕ್ ಲೈವ್ ಬೇಕು
ಗೊತ್ತಿಲ್ಲ ಅಂದ್ರೆ ಸರ್ ಇನ್ನೂ ನಾವು ಹಾಕಿಲ್ಲ, ಅದು ಈಗ ಹಾಕಿ ಮಾಡ್ತಾ ಇದ್ವಿ, ಲೈವ್ ಇನ್ನ ಮಾಡಿಲ್ಲ ಸರ್, ಮಾಡ್ತೀವಿ ಅಂದ್ರು. ಸರಿ ಸರ್ ಆಯ್ತು ಮಾಡಿ, ನನ್ಗೆ ಗೊತ್ತಾಗಿಲ್ಲ. ಆಮೇಲೆ ಲೈವ್ ಲೈವ್ ಆದ್ಮೇಲೆ ಒಂದ್ಸರಿ ಸಿನಿಮಾ ತೋರಿಸಿದ್ರು. ಬಟ್ ಸಿನಿಮಾ ಆ ಲೈವ್ ಇಲ್ಲದೆ ನೋಡೋದೇ ಒಂಥರ ಸಿನಿಮಾ, ಲೈವ್ ಆದ್ಮೇಲೆ ನೋಡೋದೇ ಒಂಥರ. ತುಂಬಾ ಖುಷಿ ಆಯ್ತು. ಮ್ಯೂಸಿಕ್ ಡೈರೆಕ್ಟ್ರು ಖುಷಿ ಆಗುತ್ತೆ ನನ್ಗೆ. ಅವ್ರ ಹತ್ರನೂ ಒಳ್ಳೆಯ, ಅವ್ರಿಗೂ ಅಷ್ಟೇ ಅವತ್ತ ಇದು ಮಾಡ್ಕೊಂಡು ಇಬ್ರು ತುಂಬಾ ಖುಷಿ ಆಯ್ತು, ಚೆನ್ನಾಗಿದೆ. ಯಾಕೆಂದ್ರೆ ಪ್ರತಿಯೊಂದನ್ನು ಒಂದು ನಾನು ಒಂದು ದೊಡ್ಡ ಸ್ಟುಡಿಯೋದಲ್ಲೇ ಒಂದು ಥಿಯೇಟ್ರಲ್ಲಿ ಇದು ಮಾಡಿ ಆನ್ ಮಾಡಿ ತೋರಿಸಿರಲಿಲ್ಲ. ತುಂಬಾ ಚೆನ್ನಾಗಿ ಒಂದೊಂದು ಎಳೆ ಎಳೆಗೆ ಹೇಳಿದ್ರು ನನಗೆ, ನೋಡಿ ಸರ್ ಹಿಂಗ್ ಬರ್ತಾ ಇದೆ ಹಿಂಗ್ ಬರ್ತಾ ಇದೆ ಅಂತ. ಬಟ್ ಇವರೆಲ್ಲ ಬೇಕು ಅಂದ್ರೆ ನಾನು ಲೈವ್ ಹಾಕಿದ್ರೆ ಫಸ್ಟ್ ತೋರಿಸಿದ್ದವರು, ಏನ್ ಕಂಡಿಡ್ತಾರೆ ಪ್ರೊಡ್ಯೂಸರ್ ಅಂತ ನನ್ಗೆ ಗೊತ್ತಿಲ್ಲ.
ಆ ವ್ಯತ್ಯಾಸ ಗೊತ್ತಾಗ್ಬೇಕಲ್ಲ ಮೇಡಮ್, ಆ ತರ ಬಂದಿರುತ್ತೆ.
ಹೌದು.
ಆಮೇಲೆ ಇಡೀ ಸಿನಿಮಾ ಪೂರ್ತಿ ಲೈವ್ ಮಾಡಿಸಿದ್ದಾರೆ. ಸಾಂಗ್ಸ್ ಎಲ್ಲ ನಾನು ಇದ್ದೆ ಜೊತೆಲೆ ಹೋಗಿ, ಅದೇ ಹೇಳಿದ್ರು ನಾನು ಪ್ರೊಡ್ಯೂಸರ್ ಆಗಿ ಕೆಲಸ ಮಾಡಿಲ್ಲ, ಇಬ್ರು ಹೋದ್ವಿ. ಬಟ್ ಇಬ್ರು ಸಾಧನೆ ಅಂತ ಹೇಳ್ತೀನಿ ಕೇಳಿ, ಅವರೆಲ್ಲೋ ಸರ್ ಅಲ್ಲಿ ಮಾಡ್ತಾ ಇದ್ ಮ್ಯೂಸಿಕ್ ನೀವು ಹೋಗಿ ಅಂತ ಅವ್ರು ಹೇಳ್ತಾ ಇಲ್ಲ. ಸರ್ ಹೋಗೋಣ ನಾವು ಅನ್ನೋದು ಹೋದ್ವಿ ಇಬ್ರು ಚೆನ್ನೈಲಿ. ಮ್ಯೂಸಿಕ್ ಡೈರೆಕ್ಟರ್ ಒಂದ್ ಕಡೆ ಎಲ್ಲ ರೂಮಲ್ಲಿ ಇದ್ರೆ ನಾವು ತಲೆ ಕೆಡ್ಸೋದು, ನಾವಿಬ್ರು ಒಂದು ರೂಮಲ್ಲಿ ಯಾವಾಗಲೂ ಜೊತೆಲೇ ಇರುವ ಜೊತೆ ನೋಡ್ಕೊಂಡಿದ್ವಿ.
ನಾವು ಅಲ್ಲೇ
ಪ್ರತಿ ಒಂದು ಒಂದೇ ಒಂದು ಸಿನಿಮಾದಲ್ಲಿ ಎಲ್ಲ ಕಡೆನೂ ಲೈವೇ, ಯಾವ್ದನ್ನು ಒಂದು ಇದು ಮಾಡಿಲ್ಲ.
ಹೈದರಾಬಾದ್ ಹೋಗಿದ್ವಿ ಜೊತೆ ಮೂವಿ ಸಿಂಗರ್ಸ್ ಅಲ್ಲಿ ಮಾಡ್ತೀವಿ.
ಹೈದ್ರಾಬಾದ್ ಹೋಗಿದ್ದೀವಿ, ಚೆನ್ನೈಗೆ ಹೋಗಿದ್ವಿ, ಹೈದ್ರಾಬಾದಲ್ಲಿ ಹತ್ತು ದಿವಸ ಇದ್ವಿ, ಚೆನ್ನೈಲಿ ಒಂದು ಹತ್ತು ಹನ್ನೆರಡು ದಿವಸ ಇದ್ವಿ, ನಾಲ್ಕೈದು ಸರಿ ಹೋಗಿದ್ವಿ, ಒಂದೇ ಸರಿ ಎಲ್ಲ ಹೋಗಿ ಎಲ್ಲ ಆ ಲೆವೆಲಲ್ಲಿ ಸಿನಿಮಾ ತೊಗೊಂಡು ಒಂದು ಮ್ಯೂಸಿಕ್ ಡೈರೆಕ್ಟರ್ ಒಂದು ಒಳ್ಳೆ ಲೆವೆಲಲ್ಲಿ ಸಿನಿಮಾ ಬಂದಿದೆ. ನೋಡೋಕ್ಕೂ ಒಂದು ಒಂದು ಈ ಜನಗಳಿಗೆ ಈಗ ಏನಾಗುತ್ತೆ ಅಂದ್ರೆ, ಈಗ ನಾವು ಸುಮ್ಮನೆ ಮಾತಾಡ್ ಒಂದು ಹಾಡ್ ಸಾಂಗ್ ಹೇಳ್ಬೇಕಾದ್ರೆ ಒಂಥರ ಇರುತ್ತೆ, ಅದು ಬ್ಯಾಕ್ಗ್ರೌಂಡ್ ಒಂದು ಮ್ಯೂಸಿಕ್ ಕೊಟ್ಟಾಗ ಹೇಗಿರುತ್ತೆ ನೋಡಿ, ಆ ಥರ ಆ ಸಿನಿಮಾ ಅದ್ ತಕ್ಕಂತೆ ಒಳ್ಳೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.
ಹೌದು,
ಕಥೆನೂ ಅದೇ ಥರ ಲೆವೆಲ್ಗೆ ನೀಟಾಗಿ ಎಳ್ಕೊಂಡು ಹೋಗಿದ್ದಾರೆ. ಎಲ್ಲಿ ನಾವು ಬೋರ್ ಆಗುತ್ತೆ ಅನ್ನೋದು ಇದಿರಲ್ಲ. ಇದೇನೋ ಸಿನಿಮಾ ಇಂಟ್ರೋಲ್ ಇನ್ನ ನೋಡ್ತಾನೆ ಇರ್ತೀವಿ, ಇಂಟ್ರೋಲ್ ಆಗೋಯ್ತಪ್ಪ ಅನ್ಬೇಕು, ಆ ಥರ ಇದೆ. ಯಾಕೆಂದ್ರೆ ನನಗೆ ಒಂದು ಎರಡು ಮೂರು ಬೇರೆ ನಿರ್ದೇಶಕರನ್ನ ಕರ್ಕೊಂಡು ಹೋಗಿ ತೋರಿಸಿದ್ದೀನಿ ಸಿನಿಮಾನ, ಅವ್ರನ್ನ ಜೊತೆ ಕೂತ್ಕೊಂಡು ಕೊನೆ ಎಲ್ಲ ಆದ್ಮೇಲೆ ಅಂದ್ರೆ ಒಂದು ನಮಗೊಂದು ಹೊಸ ಅನುಭವ ಆಗಲಿ ಅಂತ ಒಂದು ಐದಾರು ಜನ ನಿರ್ದೇಶಕರನ್ನ ನಾನು ಡೈರೆಕ್ಟರ್ ಎಲ್ಲ ಮಾತಾಡಿ ಇನ್ನ ಯಾರು ಬೆಸ್ಟ್ ಮಾಡ್ಬೋದಾ, ಚೇಂಜಸ್ ಮಾಡ್ಬೋದಾ ಅನ್ನೋದನ್ನು ಅವರೇ ತುಂಬಾ ಒಳ್ಳೆ ದೊಡ್ಡ ದೊಡ್ಡ ನಿರ್ದೇಶಕರೇ ಅವರು. ಖುಷಿ ಬಿದ್ದರು, ಚೆನ್ನಾಗಿ ಮಾಡಿದ್ಯಪ್ಪ, ಒಳ್ಳೇದಾಗಲಿ ಅಂತ ಹೇಳಿದ್ರು. ಆಮೇಲೆ ಡೈರೆಕ್ಟ್ರಿಗೂ ವಿಶ್ ಮಾಡಿ ವೆರಿ ಗುಡ್, ತುಂಬ ಚೆನ್ನಾಗಿ ಮಾಡಿದ್ದೀರ ನವೀನ್, ಒಳ್ಳೆ ಇದಾಗಿ ಮಾಡಿ ಅಂತ ಅವ್ರಿಗೂ ಒಳ್ಳೆ ಒಳ್ಳೆ ಬಿಟ್ಬಿಟ್ಟು ಹೋದ್ರು. ಅದೊಂದು ಖುಷಿ ಆಯಿತು ನಮಗೆ. ಒಂದು ಅಂದರೆ ಒಳ್ಳೆ ನಿರ್ಮಾ ಡೈರೆಕ್ಟರ್ಗಳೆಲ್ಲ ನಿರ್ಮಾ ಚೆನ್ನಾಗಿ ಬಂದಿದೆ, ಅದೊಂದು ಖುಷಿ ಆಗ್ತದೆ. ಈ ಸಾಂಗೆ ಎಲ್ಲ ಕಡೆನೂ ವೈರಲ್ ಚೆನ್ನಾಗಿ ಆಗ್ತಾ ಇದೆ.
ಹೈಲೈಟ್. ಹ್ಮ್
ಎಲ್ಲಾರು ನನ್ನ ಜೊತೆ ಮಾತಾಡದೇ ಇದ್ದ ವ್ಯಕ್ತಿಗಳೆಲ್ಲ ಫೋನ್ ಮಾಡಿ ಮಾತಾಡೋ ಪರಿಸ್ಥಿತಿ ಬಂದಿದೆ ಇವತ್ತು. ಈ ಸಾಂಗಿಂದ ಅವ್ರು ನನ್ನ ಜೊತೆ ಮಾತಾಡ್ತಾ ಇದ್ದಾರೆ. ಒಂದ್ ಟೈಮ್ ಮಾತಾ ಮಾತಾಡದೇ ಇರೋ ಟೈಮಲ್ಲಿ ಎಷ್ಟೋ ಜನ ಇವತ್ತು ಸಿನಿಮಾ ಮಾಡಿದ್ಯಾ, ತುಂಬಾ ಖುಷಿ ಆಯ್ತು, ಚೆನ್ನಾಗಿದೆ ಹಾಡು ಅಂತ ಏನೋ ಆ ಶಿವನ್ ದಯ ಮಾಡ್ತಾವ್ರೆ, ಖುಷಿ ಆಯ್ತು.
ಈಗ ಇಡೀ ಟೀಮ್ ಜೊತೆ ಸರ್, ಅಂದ್ರೆ ನೀವು ಕಡಿಮೆ ಸಮಯದಲ್ಲಿ ಶೂಟ್ ಮಾಡಿದ್ರು ಕೂಡ ಸಿನಿಮಾ ಹತ್ರ ಬಂದಾಗ ಎಲ್ಲರೂ ಪ್ರಮೋಷನ್ ಎಲ್ಲ ಜೊತೆಲಿ ನಿಂತಿದ್ದೀರಾ. ಸೊ ಸಿನಿಮಾ ಹತ್ರ ಬರ್ತಿದೆ, ಸೊ ನಿಮ್ಗೆ ಯಾವ ತರ ಫೀಲ್ ಇದೆ?
ನನಗನ್ಸೋದು ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ಹೀರೋಗೆ ಮೂರು ಜನಕ್ಕೂ ತುಂಬಾ ಒಳ್ಳೇದಾಗ್ಲಿ, ಅವ್ರ ಜೊತೆ ನಮಗೂ ಒಳ್ಳೇದಾಗ್ಲಿ ಅಂತ ಅನ್ಕೋತೀನಿ. ತುಂಬಾ ಸಿಂಪಲ್, ತುಂಬಾ ಜಾಸ್ತಿ ಏನಲ್ಲ. ಆ, ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ, ಅವ್ರದ್ದೊಂದು ಕನ್ಸಿದೆ, ನಿರ್ದೇಶಕರದೊಂದು ಕನ್ಸಿದೆ. ಸೊ ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ, ಜೊತೆಗೆ ನನಗೂ ಒಳ್ಳೇದಾಗ್ಲಿ. ಆಮೇಲೆ ಜನಗಳ ಮೇಲೆ ನಂಬಿಕೆ ಇದೆ.
ಸಿನಿಮಾಗೆ
ಇತ್ತೀಚೆಗೆ ಹೊಸಬ್ರು ಸಿನಿಮಾನು ಜನ ನೋಡ್ತಿದ್ದಾರೆ, ಏನ್ ಅಂತ ಭಯ ಏನಿಲ್ಲ, ಜನ ಬರಲ್ಲ ಆ ಥರದ್ದೇನು ಭಯ ಇಲ್ಲ.
ಹೌದು.
ಬೀ ಒಂದಷ್ಟು ಆಡಿಯನ್ಸ್ ಬಂದು ನೋಡಿದ್ರೆ ನಮ್ಗೆ ಗೊತ್ತಿದೆ ಸಿನಿಮಾ ಪಿಕಪ್ ತಗೊಳುತ್ತೆ ಅನ್ನೋ ನಂಬಿಕೆ ನಮಗಿದೆ. ಜನಗಳ ಮೇಲೆ ನಂಬಿಕೆ ಇದೆ, ಬಂದು ನೋಡಿದ್ರೆ ಒಂದು ವರ್ತ್ ಸಿನಿಮಾ, ನಾವು ಕೊಟ್ಟು ಕಾಸು ಕೊಟ್ಟಿದ್ದಕ್ಕೆ ವರ್ತ್ ಸಿನಿಮಾ ಅಂತ ಹೇಳಿ ಇಷ್ಟಪಡ್ತೀನಿ.
ಅಂದ್ರೆ ಏನೋ ಸಿನಿಮಾ ಮಾಡ್ಬೇಕು, ವಸ್ತು ಏನೋ ಮಾಡ್ಬೇಕು, ಈಗ ಕಾಟಾಚಾರಕ್ಕೆ ಹಿಂಗಂದ್ರೆ ಹಂಗೆ ಮಾಡಿ ಆ ಥರ ಮಾಡಿರೋ ಸಿನಿಮಾ ಅಲ್ಲ.
ಹ್ಮ್ ಹ್ಮ್.
ಪ್ರತಿ ಒಂದನ್ನು ಸ್ಕ್ರಿಪ್ಟು ಪಾಪ ಕುತ್ಕೊಂಡೆಲ್ಲಾನು ಒಂದೊಂದು ಸಾರಿ ಎಲ್ಲ ನಾಲ್ಕು ನಾಲ್ಕು ಸಾರಿ ಎಲ್ಲ ನೋಡಿ ಯಾವ ಶಾರ್ಟ್ಸ್ ಯಾವ ಥರ ಒಂದೊಂದು ಶಾರ್ಟ್ಸ್ನ ನಾಲ್ಕು ಐದು ಸಾರಿ ಮಾಡಿ ಯಾವ್ದು ಬೇಕೋ ನೀಟಾಗಿ ತೊಗೊಂಡು ಬಂಚ್ ಮಾಡಿ ಕ್ಲೀನಾಗೆ ಅದು ತುಂಬ ವರ್ಕ್, ಒಂದು ಮೂರು ನಾಲ್ಕು ತಿಂಗಳು ವರ್ಕ್ ಮಾಡಿದ್ವಿ. ಅದು ಅದು ಒಂದು ಒಂದೇ ವರ್ಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಪಾಪ ಅವರು.
ಇಲ್ಲ ಮೇಡಮ್, ನಾನು ಅವಾಗಲೇ ಹೇಳಿದ ಸ್ಕ್ರಿಪ್ಟ್ ವೈಸಲ್ಲಿ ಮಳವಳ್ಳಿ ಸಾಯಿಕೃಷ್ಣ ಅವ್ರ ಸಂಭಾಷಣೆ ಬರ್ತಿದ್ದಾರೆ. ಫಸ್ಟು ಅದಕ್ಕೆ ಓಮ್ ಹಾಕೊಟ್ಟಿದ್ದೆ ಮಳವಳ್ಳಿ ಸಾಯಿಕೃಷ್ಣ ಅವರು ಮತ್ತೆ ನಮ್ಮ Om cinema dialogue writer Mohan Murali Murali Mohan sir, ಅವರಿಬ್ರು ಅವರಿಬ್ಬರು ಸ್ಕ್ರಿಪ್ಟ್ ಪೂಜೆ ಮಾಡ್ಕೊಟ್ಟಿದ್ದು.
Murali
ಅಲ್ಲಿಂದ ಸ್ಟಾರ್ಟ್ ಆಗಿದೆ ಈ ಜರ್ನಿ. ಈ ಲಾಕ್ ಡೌನ್ ಟೈಮಲ್ಲಿ ಕೂತ್ಕೊಂಡು ಒಂದಿಷ್ಟು ಕೆಲಸಗಳು ಮಾಡಿದ್ದೆ. ನಾನು ಹೇಳೋ ಕಾಲೇಜ್ ಡೇಸಲ್ಲಿ ಒಂದು ಲೈನ್ ಬರ್ ಮಾಡ್ಕೊಂಡಿದ್ದು, ಅದನ್ನ ಕೂತ್ಕೊಂಡು ಒಂದಿಷ್ಟು ಕೆಲಸ ಮಾಡಾದ್ಮೇಲೆ ನನಗೆ ಸಪೋರ್ಟಿವ್ ನಿಂತಿದ್ದೆ ನಮ್ಮ ಡೈಲಾಗ್ ರೈಟ್ರು ಸಾಯಿ ಕೃಷ್ಣ ಸರ್. ಅವ್ರು ಆದ್ಮೇಲೆ ಒಂದಿಷ್ಟು ಪಿಚ್ಚಿಂಗ್ ಎಲ್ಲ ಸ್ಟಾರ್ಟ್ ಆಗಿದ್ದು. ಹಾಗಾಗಿ ಅವ್ರ ಬ್ಲೆಸ್ಸಿಂಗ್ಸ್ ಅವರಿಬ್ಬರದು, ಅವರಿಬ್ಬರು ಸಪೋರ್ಟ್ ತುಂಬಾ ಚೆನ್ನಾಗಿದೆ. ಅಲ್ಲಿಂದನೇ ಸ್ಕ್ರಿಪ್ಟ್ ವರ್ಕ್ ಸ್ಟಾರ್ಟ್ ಆಯ್ತು. ತುಂಬಾ ದೊಡ್ಡ ದೊಡ್ಡವರೆಲ್ಲ ಒಂದಿಷ್ಟು ಜನ ಕೈ ಆಡ್ಸಿದ್ದಾರೆ ಸ್ಕ್ರಿಪ್ಟ್ ಅಲ್ಲಿ, ಏನ್ ಬೇಕು ಏನ್ ಬೇಡ, ಕರೆಕ್ಷನ್ಸು ಅಥವಾ ಸ್ಪಾಟಿಗೆ ಹೋದ್ಮೇಲೆ ಇಷ್ಟೇ ಇದ್ರು ಚೆನ್ನಾಗಿರತ್ತೆ ಅನ್ನೋದು.
ಓಕೆ,
ಅವರೆಲ್ಲ ಬ್ಯಾಕ್ಗ್ರೌಂಡ್ ಅಲ್ಲಿ ಒಂದಿಷ್ಟು ಜನ ದೊಡ್ಡವರು ಇದ್ದಾರೆ, ದೊಡ್ಡ ದೊಡ್ಡ ರೈಟರ್ಸ್ಗಳು ಅವರೆಲ್ಲ, ಅವರೆಲ್ಲ ಸಪೋರ್ಟಿವ್ ಅಲ್ಲೇ ಇಲ್ಲಿ ತನಕ ಸಿನಿಮಾ ಬಂದಿದೆ.
ಇದ್ದಾರೆ, ಸಪೋರ್ಟ್ ಮಾಡ್ತಾರೆ.
ಹಂಗಾಗಿ ಪರ್ಫೆಕ್ಟ್ ಆಗಿ ಬಂದಿದೆ.
ಪರ್ಫೆಕ್ಟ್ ಆಗಿದೆ, ಸಪೋರ್ಟ್ ಮಾಡಿ.
ಇಲ್ಲ, ಸಪೋರ್ಟ್ ಮಾಡಿ ಅಲ್ಲ, ಒಂದು ಸ್ಕ್ರಿಪ್ಟ್ ಅವ್ರ ಹತ್ತು ಜನ ತುಂಬಾ ಯೋಚನೆ ಮಾಡಿ ಮಾಡಿರೋದು ಇದೆಲ್ಲ ತುಂಬಾ.
ಹ್ಮ್
ಯಾಕೆಂದ್ರೆ ಒಂದು ಫ್ಯಾಮಿಲಿ ಬಗ್ಗೆ ನಾವು ಬರಿಬೇಕಾದ್ರೆ ಏನೋ ಒಂಥರ ಏನೋ ಬರ್ದು ಸುಮ್ಮನೆ ಹಂಗೆ ಮಾಡಿ ಹಿಂಗೆ ತೋರಿಸುತ್ತಾ ಎಲ್ಲ. ಈಗ ತುಂಬಾ ಲವ್ ಸ್ಟೋರಿಗಳು ಬಂದಿದೆ. ಬಹುಶಃ ನಾನು ಸುಮಾರು ನೂರು ಸಿನಿಮಾ ನೋಡಿದ್ದೀನಿ, ಎಲ್ಲ ಲವ್ ಸ್ಟೋರಿಗಳು ನಮ್ಮ ಶಿ ಶಿವಣ್ಣದಲ್ಲಿ, ಪುನೀತಲ್ಲಿ, ನಮ್ಮ ಇವ್ರು ರವಿಚಂದ್ರನ್ ತುಂಬ ನೋಡಿದ್ದೀನಿ, ಅವಾಗೆಲ್ಲ ರಾಜ್ಕುಮಾರ್ ಅವ್ರದ್ದು ಅಣ್ಣವ್ರನ್ನೆಲ್ಲ ತುಂಬ ನೋಡಿದ್ದೀವಿ. ಬಟ್ ಈ ಲವ್ ಸ್ಟೋರಿನೇ ಬೇರೆ ಥರ ಇದೆ, ಡಿಫ್ರೆಂಟ್ ಆಗಿದೆ.
ಹ್ಮ್
ಏನೋ ಹೂ ಕೊಡೋದು, ಕತ್ತಿನ ಹೆಣ ಕೊಡೋದು, ವಿಷ ಕುಡಿಯೋದು, ಆ ಥರ ಎಲ್ಲ ಇಲ್ಲ. ಇದು ಡಿಫ್ರೆಂಟ್. ಇದು ಈ ಥರನೂ ಒಂದು ಲವ್ ಇದೆಯಾ ಅನ್ನೋದು. ಮತ್ತೆ ತಂದೆ ತಾಯಿ ತಾಯಿ ತಂದೆ ತಾಯಿ ಮಗಳು ಮಾತ್ರ ಒಳ್ಳೆ ಮೆಸೇಜ್ ಇದು ಮಾತ್ರ. ಅಕಸ್ಮಾತ್ ಆ ಹುಡುಗಿ ಲವ್ ಬಿದ್ದರೆ ತಾಯಿ ಯಾವ ಥರ ಎಳ್ಕೊಂಡು ಹೋಗ್ಬೇಕು ಅನ್ನೋದು ಒಂದು ಒಳ್ಳೆ ಮೆಸೇಜ್ ಇದೆ ಇದರಲ್ಲಿ. ಅದಂತೂ ನಿಮಗೆ ಸಿನಿಮಾದಲ್ಲಿ ತಾಯಿಗೆ ಒಳ್ಳೆ ಖುಷಿ ಕೊಡುತ್ತೆ, ನನ್ನ ಮಗಳನ್ನ ಯಾವ ಥರ ನಾವು ನೋಡ್ಬೇಕು ಅನ್ನೋದು.
ಇನ್ನೇನು ಅದು ಅದಕ್ಕೆ ಐದನೇ ತಾರೀಕು ತೆರೆ
ಹೌದು,
ಸೆಪ್ಟೆಂಬರ್ ಐದಕ್ಕೆ ಕ
ಬೀಳುತ್ತೆ, ಒಂದೊಳ್ಳೆ ಸಿನಿಮಾ ತೆರೆ ಬೀಳುತ್ತೆ.
ಎಲ್ಲರೂ ಜನ ಬಂದಾಗ ಬಹಳ ಖುಷಿ.
ಇಡೀ ಕರ್ನಾ ಎಲ್ಲ ಕಣ್ಮುಂದೆ ತೆರೆಗೆ ಬಂದ್ಬಿಡುತ್ತೆ.
ಗೊತ್ತಾಗುತ್ತೆ.
All the best sir.
Thank you,
ನಿಮ್ಮ ಹೋಪು ನಿಜ ಆಗಲಿ ಆ್ಯಂಡ್ ಕಂಟೆಂಟ್ ಚೆನ್ನಾಗಿರೋದ್ರಿಂದ ಜನಕ್ಕೂ ರೀಚ್ ಆಗುತ್ತೆ ಅನ್ನೋದು ನಮ್ಮ ಹೋಪ್ ಕೂಡ.
thank you, thank you, thank you so much.
all the best ಇಡೀ ಟೀಮ್ಗೆ. Content title ಒಂದು ಸ್ಟ್ರಾಂಗ್ ಆಗಿರೋದ್ರಿಂದ ಕಂಟೆಂಟ್ ಕೂಡ ಸ್ಟ್ರಾಂಗ್ ಆಗಿದೆ ಅನ್ನೋದು ಎಲ್ಲರೂ ನೋಡಿದ ತಕ್ಷಣ ಗೊತ್ತಾಗ್ತಾ ಇದೆ. ಈಗ ಆಲ್ರೆಡಿ ಸಾಂಗ್ಸ್ ಕೂಡ ಹಿಟ್ ಆಗಿದೆ. ನೀವ್ಯಾರು ಸಾಂಗ್ಸ್ ಇನ್ನೂ ನೋಡಿಲ್ಲ ಅಂತಂದ್ರೆ ಒಂದ್ಸಲ ಯೂಟ್ಯೂಬ್ ಚಾನಲಲ್ಲಿ ಓಂ ಶಿವಂ ಸಾಂಗ್ ಅಂತ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಒಂದ್ಸಲ ಸಾಂಗ್ಸ್ ನೋಡಿದ್ರೆ ಕಂಟೆಂಟ್ ಕೂಡ ನಮ್ಗೆ ಏನಿದೆ ಅಂತ ಗೊತ್ತಾಗುತ್ತೆ. ಐದನೇ ತಾರೀಕು ನಾವೆಲ್ಲ ಕೂಡ ಥಿಯೇಟ್ರಲ್ಲಿ ಸಿನಿಮಾ ನೋಡೋಣ ಅಂತ ಹೇಳ್ತಾ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.